ಭಾರತೀಯ ಚಿತ್ರ ಸಂಗೀತದ ಇತಿಹಾಸದಲ್ಲೇ ಕೆಲವೇ ಧ್ವನಿಗಳು ಶಾಶ್ವತವಾಗಿ ಇರುವುದು. ಅವುಗಳಲ್ಲಿ ಒಂದು ದೇವತ್ವ ಪೂರ್ಣ ಧ್ವನಿ ಎಂದರೆ ಅದು ಮೊಹಮ್ಮದ್ ರಫಿ ಅವರ ಧ್ವನಿ. ಅವರ ಹಾಡುಗಳು ಕೇವಲ ಸಂಗೀತವಲ್ಲ, ಅವು ಭಾವನೆಯ ಸಂಕೇತ, ಆಳವಾದ ಮಮತೆಯ ಪ್ರತಿಬಿಂಬ.
ನೀನಲ್ಲಿ ನಡೆವೆ ದೂರ, ಇಲ್ಲಿಲ್ಲು ಲೋಕವೇ, ಈ ಲೋಕವಿಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ನೀನಲ್ಲಿ ನಡೆವೆ ದೂರ.
ಮೊಹಮ್ಮದ್ ರಫಿ ಅವರು ಡಿಸೆಂಬರ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಂದು ಪಂಜಾಬ್ನ ಕೊಟ್ಲಾ ಸುಲ್ತಾನ್ ಸಿಂಗ್ ಎಂಬ ಹಳ್ಳಿಯಲ್ಲಿ ಜನಿಸಿದರು. ಬಾಲ್ಯದಲ್ಲಿ ಅವರು ಪಕ್ಕದ ಹಳ್ಳಿಯ ಫಕೀರನೊಬ್ಬ ಹಾಡನ್ನು ಕೇಳಿದಾಗ ಅವರೊಳಗಿನ ಸಂಗೀತ ಪ್ರತಿಭೆ ಅರಳಿ ಬಂತು. ಅವರ ಧ್ವನಿಯು ಅವರ ಜೀವನದ ಶಕ್ತಿಯಾಗಿತ್ತು. ಅವರು ಉಸ್ತಾದ್ ಅಬ್ದುಲ್ ವಹೀದ್ ಖಾನ್ ಮತ್ತು ಪಂಡಿತ್ ಜೀವನ್ ಲಾಲ್ ಅವರ ಬಳಿ ಗಾಯನ ಕಲಿತುಕೊಂಡರು. ಹೆಚ್ಚು ಅವಕಾಶಗಳಿಗಾಗಿ ಅವರು ಬಾಂಬೆ, ಇಂದಿನ ಮುಂಬೈಗೆ ಹೋದರು. ಅವರು ಮೊದಲ ಬಾರಿಗೆ ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಅಜಿ ದಿಲ್ ಹೋ ಕಾಬೂ ಮೇಮ್ ಎಂಬ ಹಾಡಿನ ಮೂಲಕ ಬಾಲಿವುಡ್ಗೆ ಪ್ರವೇಶಿಸಿದರು. ಆದರೆ ನೌಶಾದ್ ಅವರ ಜೊತೆ ಕೆಲಸ ಮಾಡಿದಾಗ ಅವರ ಯುಕ್ತಿ ಮತ್ತು ಧ್ವನಿ ವೈಶಿಷ್ಟ್ಯ ಎಲ್ಲರ ಗಮನ ಸೆಳೆಯಿತು. ಹತ್ತೊಂಬತ್ತು ನೂರ ಐವತ್ತರಿಂದ ಹತ್ತೊಂಬತ್ತು ನೂರ ಎಪ್ಪತ್ತರವರೆಗೆ ಈ ಅವಧಿಯಲ್ಲಿ ಮೊಹಮ್ಮದ್ ರಫಿ ಅವರು ತಮ್ಮ ಧ್ವನಿಯಿಂದ ಕೋಟ್ಯಾಂತರ ಜನರನ್ನ ಹೃದಯವನ್ನ ಗೆದ್ದಿದ್ದರು. ಚದ್ವಿನ್ ಖಾ ಚಾಂದ್, ಬಾಹೋರಂ ಪುಲ್ ಬರ್ಸಾವೋ, ಅಭಿ ನಾ ಜಾವೋ, ತೇರೆ ಮೇರೆ ಸಪ್ನೆ ಇವು ಅನೇಕ ಪೀಳಿಗೆಗಳ ನೆನಪಿನಲ್ಲಿ ಶಾಶ್ವತವಾಗಿ ಉಳಿದಿವೆ. ಅವರು ಲತಾ ಮಂಗೇಶ್ಕರ್, ಕಿಶೋರ್ ಕುಮಾರ್, ಮುಖೇಶ್ ಮತ್ತು ಅನೇಕ ಸಂಗೀತ ನಿರ್ದೇಶಕರೊಂದಿಗೆ ಉತ್ತಮ ಕೆಲಸ ಮಾಡಿದ್ದಾರೆ. ಅವರ ದೇವ ಆನಂದ್, ಶಮಿ ಕಪೂರ್, ದಿಲೀಪ್ ಕುಮಾರ್ ಹಾಗೂ ಅನೇಕ ನಟರಿಗೆ ಧ್ವನಿಯಾಗಿದ್ದಾರೆ. ಯಶಸ್ಸು ದೊರೆತರೂ ರಫಿ ಸಾಹೇಬ್ ಬಹುಮಟ್ಟಿಗೆ ಸರಳ ವ್ಯಕ್ತಿಯಾಗಿದ್ದರು. ಅವರ ಧಾರ್ಮಿಕ, ಸಹಾನುಭೂತಿಯುಳ್ಳ ಮತ್ತು ವಿನಯಶೀಲ ವ್ಯಕ್ತಿಯಾಗಿದ್ದರು. ಅವರು ಹೊಸ ಪ್ರತಿಭೆಗಳಿಗೆ ನೆರವು ನೀಡುತ್ತಾ ಇದ್ದರು. ಅವರು ಯಾವುದೇ ಲಾಭವನ್ನು ಆಲೋಚಿಸದೆ ಸಹಾಯ ಮಾಡುತ್ತಿದ್ದರು. ಸಂದರ್ಭಕ್ಕೋಸ್ಕರ ಪಾವತಿಯಾದರೂ ಅವರು ಕೆಲವೊಮ್ಮೆ ಉಚಿತವಾಗಿ ಹಾಡಿದರೆಂದು ಸಹ ಹೇಳಲಾಗುತ್ತದೆ. ಅವರು ತಮ್ಮ ಕುಟುಂಬವನ್ನು ತುಂಬ ಪ್ರೀತಿಸುತ್ತಿದ್ದರು ಮತ್ತು ಮಕ್ಕಳಿಗಾಗಿ ಗೃಹ ಜೀವನದಲ್ಲಿ ಶಾಂತಿಯುತವಾದ ಜೀವನವನ್ನು ನಡೆಸಿದರು.
ಅವರ ಧ್ವನಿಯ ಹಿಂದೆ ಇದ್ದ ಮನಸ್ಸು ಕೂಡ ಅಷ್ಟೇ ಪರಿಶುದ್ಧವಾಗಿತ್ತು. ಜುಲೈ ಮೂವತ್ತೊಂದು ಹತ್ತೊಂಬತ್ತು ನೂರ ಎಂಬತ್ತರಂದು ಕೇವಲ ಐವತ್ತೈದು ವರ್ಷದ ವಯಸ್ಸಿನಲ್ಲಿದ್ದಾಗ ಹೃದಯಾಘಾತದಿಂದ ಮೊಹಮ್ಮದ್ ರಫಿ ಅವರು ಇಹಲೋಕ ತ್ಯಜಿಸಿದರು. ಅವರ ಅಂತ್ಯಕ್ರಿಯೆಯಲ್ಲಿ ಸಾವಿರಾರು ಮಂದಿ ಪಾಲ್ಗೊಂಡು ಶ್ರದ್ಧಾಂಜಲಿಯೊಂದಿಗೆ ಕಣ್ಣೀರು ಸುರಿಸಿದರು. ಅವರ ನಿಧನದ ನಂತರ ಬಾಲಿವುಡ್ನ ತುಂಬ ಭಾಗ ಖಾಲಿ ಎನಿಸಿತು. ಮೊಹಮ್ಮದ್ ರಫಿ ಅವರ ಹಾಡುಗಳು ಪ್ರತಿದಿನವೂ ನೂರಾರು ರೇಡಿಯೋಗಳಲ್ಲಿ, ಮನಸ್ಸುಗಳಲ್ಲಿ ಕೇಳಿಬರುತ್ತವೆ. ಅವರ ಧ್ವನಿ ಕಾಲಾತೀತವಾಗಿದೆ. ಅವರು ನಮ್ಮೊಂದಿಗೆ ಶಾರೀರಿಕವಾಗಿ ಇಲ್ಲದಿದ್ದರೂ ಸಹ ಅವರ ಧ್ವನಿ ನಮ್ಮೊಂದಿಗೆ ಸದಾ ಇರುತ್ತದೆ. ಅವರು ತೋರಿಸಿದ್ದ ಶ್ರದ್ಧೆ, ಭಾವನೆ ಮತ್ತು ಪ್ರಾಮಾಣಿಕತೆ ಹಿಂದಿನ ದಶಕಗಳಲ್ಲಿಯೇ ಅಲ್ಲ, ಇಂದಿಗೂ ಪ್ರೇರಣೆ ನೀಡುತ್ತದೆ. ಮೊಹಮ್ಮದ್ ರಫಿ ಸಂಗೀತ ಲೋಕದ ಅಮೋಘ ತಾರೆ. ಅವರು ಹಾಡಿನ ಪ್ರತಿ ಸಾಲು ಹೃದಯದಲ್ಲಿ ಉಳಿಯುವ ಶಕ್ತಿ ಹೊಂದಿದೆ. ಅವರ ಹಾಡುಗಳೊಂದಿಗೆ ನಮ್ಮ ಸಂತೋಷ, ದುಃಖ, ಪ್ರೇಮ ಮತ್ತು ನೆನಪುಗಳು ಒಂದಾಗಿವೆ. ಇಂತಹ ಕಂಠಧ್ವನಿಗೆ ನಮನ. ನೀವು ನಮ್ಮೊಳಗಿದ್ದೀರಾ ರಫಿ ಸಾಹೇಬ್, ನಿಮ್ಮ ಹಾಡುಗಳ ಮೂಲಕ. ನಮ್ಮ ಕನ್ನಡದಲ್ಲೂ ಕೂಡ ಅವರು ಕೇವಲ ಒಂದೇ ಒಂದು ಹಾಡನ್ನ ಹಾಡಿದ್ರು. ಅದು ಯಾಕೆ ಮತ್ತೆ ಅವರಿಗೆ ಅವಕಾಶ ದೊರೆಯಲಿಲ್ವಾ? ಕನ್ನಡದವರು ಮತ್ತೆ ಅವರನ್ನ ಹಾಡಿಸುವ ಪ್ರಯತ್ನ ಮಾಡಲಿಲ್ಲ. ಖಂಡಿತವಾಗಿ ಅವರಿಗೆ ಸಾಕಷ್ಟು ಅವಕಾಶವಿತ್ತು. ಆದರೆ ಅವರು ಕರ್ತವ್ಯ ನಿಷ್ಠೆಯನ್ನು ತೋರಿ ಅವರು ಮತ್ತೆ ನಾನು ಕನ್ನಡದಲ್ಲಿ ಹಾಡೋದಿಲ್ಲ ಅಂತ ಮೊಹಮ್ಮದ್ ರಫಿ ಅವರು ಹೇಳ್ತಾರೆ. ಅವರು ಹಾಡಿರುವ ಒಂದೇ ಒಂದು ಕನ್ನಡದಲ್ಲಿ ಆ ಎರಡು ಸಾಲುಗಳನ್ನು ನಾನು ಹಾಡೋದಕ್ಕೆ ಇಷ್ಟಪಡುತ್ತೇನೆ. ನಿನ್ನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ನಿನ್ನೆಲ್ಲಿ ನಡೆವೆ ದೂರ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ, ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ, ಮುಳ್ಳಲ್ಲಿ ನಿನ್ನ ನಡೆಸಿ ನಲಿವ ನಗುವೆ ವಿಕಾರ, ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ನಿನ್ನೆಲ್ಲಿ ನಡೆವೆ ದೂರ. ಧನ್ಯವಾದಗಳು. ಈ ಒಂದು ಹಾಡನ್ನು ಅವರು ಹಾಡಿ ಮತ್ತೆ ಕನ್ನಡದಲ್ಲಿ ಹಾಡೋದಿಲ್ಲ ಅಂತಾರೆ. ಅದಕ್ಕೆ ಕಾರಣ ಇಷ್ಟೇ, ಕನ್ನಡದಲ್ಲೇ ತುಂಬ ಹಾಡುಗರಿದ್ದಾರೆ, ಅವರಿಗೆ ಅವಕಾಶ ನೀಡಿ. ನಾನು ಮತ್ತೆ ಕನ್ನಡದಲ್ಲಿ ಹಾಡೋದಿಲ್ಲ ಅಂದರೆ ಅವತ್ತಿನ ಮಟ್ಟಿಗೆ ಪರಭಾಷೆಗಳಲ್ಲಿ ಬೇರೆ ಇನ್ನೊಂದು ಭಾಷೆಯ ಸಂಗೀತಗಾರರನ್ನ, ಹಾಡುಗಾರರನ್ನ ಕರೆಸಿ ಹಾಡಿಸೋದು ಸುಲಭದ ಕೆಲಸ ಆಗಿರಲಿಲ್ಲ. ಅವತ್ತಿನ ಮಟ್ಟಿಗೆ ಸಿನಿಮಾ ಮಾಡೋದ್ರಲ್ಲಿ ಬೇರೆ ಭಾಷೆಗಳಲ್ಲಿ ತುಂಬ ಕಷ್ಟಕರವಾಗಿತ್ತು. ಹಾಗಾಗಿ ಎಲ್ಲದರ ಬಗ್ಗೆ ಯೋಚಿಸಿದ ಮೊಹಮ್ಮದ್ ರಫಿ ಅವರು ಕನ್ನಡದಲ್ಲಿ ನಾನು ಮತ್ತೆ ಹಾಡೋದಿಲ್ಲ, ಇಲ್ಲಿ ತುಂಬ ಹಾಡುಗಾರರಿದ್ದಾರೆ, ಅವರಿಗೆ ಅವಕಾಶ ಕೊಡಿ ಎಂದು ಕನ್ನಡದವರಿಗೆ ಮೊಹಮ್ಮದ್ ರಫಿಯವರು ಹೇಳ್ತಾರೆ. ಎಂಥ ದೊಡ್ಡ ಮನಸ್ಸು ಅಲ್ವಾ? ದುಡ್ಡು ಕೊಡ್ತಾರಂತಂದರೆ ಯಾವುದೇ ಭಾಷೆ ಗೊತ್ತಿಲ್ಲದೆ, ಭಾವನೆಗಳನ್ನು ತಿಳಿದುಕೊಳ್ಳದೆ ಆ ಭಾಷೆಯಲ್ಲಿ ಹೋಗಿ ಹಾಡೋರಿದ್ದಾರೆ. ಅಂಥವರಿಗೆಲ್ಲರ ಮಧ್ಯೆ ಇವತ್ತು ನಮಗೆ ಮೊಹಮ್ಮದ್ ರಫಿಯವರು ಇನ್ಸ್ಪೈರ್ ಆಗಿ ನಿಲ್ತಾರೆ. ಅದ್ಯಾವುದೋ ಒಂದು ದಿನ ಈ ಹಾಡು ಎಂದರೆ ನೀನೆಲ್ಲಿ ನಡೆವೆ ದೂರ ಎಲ್ಲೆಲ್ಲೂ ಲೋಕವೇ, ಈ ಹಾಡನ್ನು ಕೇಳಿದ ಮೇಲೆ ಹಾಡಿದವರು ಯಾರು ಅಂತ ಹುಡುಕಿಕೊಂಡು ಹೋದಾಗ ನನಗೆ ಸಿಕ್ಕ ಉತ್ತರವೇ ಮೊಹಮ್ಮದ್ ರಫಿ ಅವರು. ಅವರ ಲೈಫ್ ಸ್ಟೋರಿ ನಾನು ಕೇಳಿದಾಗ, ಅವರು ಬೇರೆ ಯಾವ್ದು ಹಾಡಿದ್ದಾರೆ ಅಂತ ನೋಡಿದಾಗ ಕನ್ನಡದಲ್ಲಿ ಅದೊಂದು ಹಾಡು ಬಿಟ್ಟರೆ ಬೇರೆ ಸಿಗಲಿಲ್ಲ. ಅದಕ್ಕೆ ಅವರ ಬಗ್ಗೆ ತಿಳಿದುಕೊಂಡು ಇವತ್ತಿನ ದಿನ ಅವರನ್ನು ನೆನೆಸಿಕೊಳ್ಳುವ ದಿನ ಆಗಿರೋದ್ರಿಂದ ಈ ವಿಡಿಯೋನ ನಿಮಗಾಗಿ ಮಾಡಿದ್ದೇನೆ. ಆದಷ್ಟು ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ನಿಮಗೆ ಏನನ್ನಿಸುತ್ತೋ ಅದನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.